ಮಳೆಗೆ ಕೆಲವರಿಗೆ ನಾನ್ ವೆಜ್ ತಿನ್ನಬೇಕು ಅಂತ ಆಸೆ ಆದರೆ, ಇನ್ನು ಕೆಲವರಿಗೆ ಸ್ವೀಟ್ಸ್ ತಿನ್ನಬೇಕು ಅನ್ನುವಂತಹ ಆಸೆ ಆಗತ್ತೆ. ಹಾಗಿರುವಾಗ ಈ ಮಳೆಗೆ ಬಿಸಿ ಬಿಸಿಯಾಗಿರುವಂತಹ jalebi ಅಥವಾ ಕಾಜು ಬರ್ಫಿ ಎಲ್ಲವೂ ಸ್ವೀಟ್ಸ್ ಒಂದೇ ಕಡೆ ಸಿಕ್ಕಿದ್ರೆ ಅದರ ಮಜವೇ ಬೇರೆ ಆಗಿರುತ್ತೆ. ಹಾಗಾಗಿ sullia ದ ಕಟ್ಟೆಕಾರ್ ಜಂಕ್ಷನ್ನಲ್ಲಿ ಕರೆಕ್ಟ್ ನೀವು ನೋಡ್ತಾ ಇರ್ಬೋದು ಲೊಕೇಶನ್, sullia ದ ಕಟ್ಟೆಕಾರ್ ಜಂಕ್ಷನ್ನಲ್ಲಿ ಕಟ್ಟೆಕಾರ್ಸ್ ಬಿಲ್ಡಿಂಗ್ನಲ್ಲಿ Dheeraj Rajasthan sweets and caterings open ಆಗಿರುವಂತಹದ್ದು. ಎಲ್ಲ ಸ್ವೀಟ್ಸ್ ಇದೆ, ಜೊತೆಗೆ ಇಲ್ಲಿಯ ಟೀ ಅಂತೂ ತುಂಬಾನೇ ಟೇಸ್ಟ್ ಆಗಿರುವಂತಹದ್ದು, ಡಿಫ್ರೆಂಟ್ ಆಗಿರುವಂತಹ ಟೀ. ಇವತ್ತು ಈ ಒಂದು ಬೇಕರಿ ಓಪನ್ ಆಗಿರುವಂತಹದ್ದು. ಇಲ್ಲಿ ಬಿಸಿ ಬಿಸಿಯಾಗಿರುವಂತಹ ಜಿಲೇಬಿಯನ್ನ ರೆಡಿ ಮಾಡ್ತಾ ಇರುವ ಇರುವಂತಹದ್ದು ನೀವು ನೋಡ್ತಾ ಇರ್ಬೋದು ದೃಶ್ಯದಲ್ಲಿ. ಜೊತೆಗೆ ಟೀಯನ್ನು ಕೂಡ ಇಲ್ಲಿಯೇ ರೆಡಿ ಮಾಡ್ತಾ ಇದ್ದಾರೆ, ಅದು ಕೂಡ ಸ್ಪೆಷಲ್ ಆಗಿರುವಂತಹ ಟೀ. ಯಾವ ಟೀ, ಏನು ವಿಶೇಷತೆ ಎಲ್ಲವನ್ನ ಕೂಡ ನಿಮಗೆ ತೋರಿಸ್ತೇನೆ, ಬನ್ನಿ. ಎಸ್, ಈ ಒಂದು ಬೇಕರಿಯನ್ನು ಉದ್ಘಾಟಿಸಿರುವಂತಹ ನಮ್ಮ sullia ದ ಎ ಎಸ್ I ಆಗಿರುವಂತಹ ಉದಯ್ ಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ, ಅವರನ್ನು ಮಾತಾಡ್ಸೋಣ. ಬಂದು ಇವಾಗ ಒಂದು ಈ ಶಾಪನ್ನು ಉದ್ಘಾಟನೆ ಮಾಡಿದ್ರು, ಇವಾಗ ಸ್ವೀಟನ್ನು ಕೂಡ ಸವಿದ್ರು, ಅವರನ್ನು ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ.
ಸರ್, ಬಂದು ಒಂದು ಹೊಸದಾಗಿರುವಂತಹ ಶಾಪ್, ನಿಮ್ಮ ಹತ್ರನೇ ಬೇಕರಿ ಓಪನ್ ಆಗಿರುವಂತಹದ್ದು, ಮಳೆಗೆ ಬೇಕಾಗಿರುವಂತಹ ಸ್ವೀಟ್ಸ್ ಎಲ್ಲ ಕೂಡ ಇದೆ, ಹೇಗೆ ಅನಿಸ್ತು ಸರ್?
ತುಂಬ ಚೆನ್ನಾಗಿದೆ.
ಓಕೆ,
ಈ ರೀತಿ ಮುಂದುವರಿಸಿದರೆ ಅವ್ರಿಗೆ ಒಳ್ಳೆ ಲಾಭ ಇದೆಲ್ಲ ಬರ್ಬೋದು.
ಓಕೆ,
ಒಳ್ಳೆ ಇದಿದೆ, ಶುಭಾಶಯಗಳು ಅವರಿಗೆ.
ಶುಭಾಶಯಗಳು. ಓಕೆ, ಅಂದ್ರೆ ಸ್ವೀಟ್ಸ್ ಟೇಸ್ಟ್ ಮಾಡಿದ್ರೆ ಹೇಗಿದೆ?
ಒಳ್ಳೆ ಇದೆ, ಎಲ್ಲ ಒಳ್ಳೆ ಇದೆ, ಚೆನ್ನಾಗಿದೆ.
ಒಳ್ಳೆದಿದೆ, ಚೆನ್ನಾಗಿದೆ. ಅಂದ್ರೆ ಚಾಯ ಸ್ಪೆಷಲ್ ಅಂತ ಹೇಳಿದ್ರು, ಹೇಗಿದೆ?
ಚ ಏಲಕ್ಕಿ ಏಲಕ್ಕಿ ಚಾಯ್ ಒಳ್ಳೆ ಇತ್ತು, ಅದು ಒಳ್ಳೆ.
ಚೆನ್ನಾಗಿದೆ. Thank you sir.
Okay.
Sir ನಮಸ್ತೆ.
ನಮಸ್ತೆ.
ಫಸ್ಟ್ ಟೈಮ್ ಇಲ್ಲಿ sullia ದಲ್ಲಿ ಒಂದು ಸ್ವೀಟ್ಸ್ ಬೇಕರಿ ಓಪನ್ ಆಗಿರುವಂತಹದ್ದು, ಹೇಗಿದೆ ಟೇಸ್ಟ್?
ಹೌ ಹೌದು ಒಳ್ಳೆಯದಿದೆ, ಚೆನ್ನಾಗಿದೆ ಎಲ್ಲ.
ಚೆನ್ನಾಗಿದೆ.
ಇವರ jalebi ಮತ್ತು ಖಾರ ಸ್ವೀಟು ಮತ್ತು ಇದ್ಯಾವುದು
ಓಕೆ ಓಕೆ,
ಮೋತಿಚೂರ್ ಲಡ್ಡು, ಕಚೋರಿ,
ಚೂರಿ
ಕಚೋರಿ ಹಾಂ
ರಾಜಸ್ಥಾನಿ ಕಚೋರಿ, ಪ್ಯಾಜ್ ಕಚೋರಿ.
ಎಲ್ಲ ರುಚಿಯಾಗಿದೆ.
ರುಚಿಯಾಗಿದೆ, ಚೆನ್ನಾಗಿದೆ.
ಹೌದೌದು, ಚೆನ್ನಾಗಿದೆ.
ಓಕೆ, ತಗೊಂಡು ಹೋಗ್ತೀರಾ ಹೋಗುವಾಗ? ಇವಾಗ ತಗೊಂಡು ಹೋಗ್ಬೇಕು.
ಹೌದು, ತಗೊಂಡು ಹೋಗಬೇಕು. ಹೌದೌದು, ಎಲ್ಲ ಮಗಳ ಹತ್ರ ಹೇಳಿದ್ದೇನೆ, ಎಲ್ಲ ಕಟ್ಟಿಸಿಕೊಂಡು ಹೋಗ್ಬೇಕಂತ ಹೇಳಿದ್ದೇನೆ.
ಓಕೆ, ಹೋಗ್ಬೇಕು.
ಹೌದು ಹೌದು ಹೌದು, ಸರಿ, ಆಯ್ತು.
Okay sir, thank ಎಸ್, ಇವಾಗ ನನ್ನೊಂದಿಗೆ ಈ ಒಂದು ಧೀರಜ್ ರಾಜಸ್ಥಾನಿ ಬೇಕರಿ ಹಾಗೂ ಕ್ಯಾಟ್ರಿಂಗ್ಸ್ನ ಮಾಲಕರಾಗಿರುವಂತಹ ಧೀರಜ್ ಅವರಿದ್ದಾರೆ.
ಹಾಂ.
ಅವರ ಹೆಸರು ಜಯರಾಮ್ ಕೂಡ ಅಂತೆ. ಅವರನ್ನ ಮಾತಾಡಿಸ್ತೀನಿ. ಸರ್ ನಮಸ್ತೆ.
ನಮಸ್ತೆ ಮ್ಯಾಮ್.
ಆ, sullia ದ ಮೈನ್ ಪೇಟೆ ಗಾಂಧಿನಗರ ಕಟ್ಟೆಕಾರ್ಸ್ ಬಿಲ್ಡಿಂಗ್ ಅಲ್ಲಿ ಇವತ್ತು ನೀವು ಒಂದು ಬೇಕರಿಯನ್ನ ಓಪನ್ ಮಾಡಿದಿರಾ. ಜನರಿಗೆ ಬೇಕಿತ್ತು, ಅಂದ್ರೆ ರಾಜಸ್ಥಾನ ಸ್ವೀಟ್ಸ್ ಬೇಕಿತ್ತು ಜನರಿಗೆ, ಹಾಗಾಗಿ ಇವತ್ತು ನೀವು ಓಪನ್ ಮಾಡಿರುವಂತಹದ್ದು. ಆ, ಹೇಳಿ ಸರ್, ಅಂದ್ರೆ ನಿಮ್ಮ ಮುಂಚೆ ನೀವು ಎ- ಎಲ್ಲಿ ವರ್ಕ್ ಮಾಡ್ತಾ ಇದ್ರಿ, ಅಂದ್ರೆ ಬೇರೆ ಶಾಪ್ ಇದೆ, ನಿಮ್ಗೆ ಎಕ್ಸ್ಪೀರಿಯನ್ಸ್ ಹೇಳ್ಕೊಳ್ಳಿ first.
ನಮ್ಮ ಹೆಸರು, ನಮ್ಮ ಸ್ವೀಟ್ ಶಾಪ್ ಹೆಸರು Dheeraj Rajasthan Sweets and Caterers, Sullia.
Okay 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 okay
ಇನ್ನೊಂದು shop Shri Vijayalakshmi caterers, Kushalnagar.
Kushalnagar, okay.
ಇನ್ನೊಂದು ನಮ್ಮದು ಕ್ಯಾಟ್ರಿಂಗ್ ಕೆಲಸ ಉಂಟು ಮೈಸೂರಲ್ಲಿ, ವಿಜಯಲಕ್ಷ್ಮಿ ಕ್ಯಾಟ್ರರ್ಸ್, ನಜರ್ಬಾದ್, ಮೈಸೂರು.
ಮೈಸೂರಲ್ಲಿ. ಓಕೆ ಓಕೆ.
ನಮ್ಮ ಅಣ್ಣ ಇರುತ್ತೆ ಕುಶಾಲನಗರ, ನಮ್ಮ ಅಣ್ಣ ಇದೆ, ನಾನು ಇಲ್ಲೇ ಮೇಂಟೈನ್ ಮಾಡ್ತಾ ಇರೋದು.
ಅಲ್ಲಿ ಹೇಗಿದೆ ಬಿಸ್ನೆಸ್ ಸರ್?
ಸರಿ ಇದೆ. ಅದು ಅಂದರೆ ಹತ್ತು ವರ್ಷ ಮುಂಚೆ ಮಾಡಿದ್ದು ಎಲ್ಲ ಅದು ಸೆಟಪ್ ಇದೆ.
ಹಾಂ, ಹತ್ತು ವರ್ಷ ಇದೆ.
ಇದನ್ನು ನಾವು ಎಲ್ಲ ಮ್ಯಾನುಫ್ಯಾಕ್ಚರಿಂಗ್ ಒಳಗಡೆ ಇದೆ.
ಒಳಗಡೆ ಇದೆ. ಏನೆಲ್ಲ ಐಟಮ್ ಸ್ಪೆಷಲ್ ಏನು ಐಟಮ್ಸ್ ಇದೆ ನಿಮ್ದು ಇಲ್ಲಿ?
ನಮ್ಮದು ಸ್ಪೆಷಲ್ ಅಂದರೆ ಮಲೈ ಮೋತಿ ಪಾಕು four hundred rupees K G ಇರುತ್ತೆ.
Okay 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 okay
ಆಮೇಲೆ ಡ್ರೈ ಫ್ರೂಟ್ ಲಾಡು ಅದು seven hundred rupees K G ಇದೆ. Kaju barfi seven hundred rupees. ಮತ್ತು khoa item any one four hundred four forty ಅಷ್ಟೇ.
okay okay
ತುಪ್ಪ item four hundred rupees K G.
okay
Motichoor laddu ನಮ್ಮದು ಒಂದು ಫೇಮಸ್ಸು ಕುಶಾಲನಗರ.
okay
ಕೇಸರ್ jalebi ಒಂದು famous two eighty K G ಅದು.
okay okay ಆಮೇಲೆ ಟೀ ಇದೆ.
ಮತ್ತು ಕಚೋರಿ ಅದು, ಆಮೇಲೆ ಕಚೋರಿ ತಿಂಡಿಗೆ ಹದಿನೈದು ರೂಪಾಯಿ ಒಂದು ಪೀಸು.
Okay okay okay
samosa ಒಂದು ಹದಿನೈದು ರೂಪಾಯಿ ಪೀಸ್. ಆಮೇಲೆ ಅದು ಟೀ, ಪಂಢರಪುರಿ ಬ್ರ್ಯಾಂಡ್ ಟೀ ಅವ್ರದ್ದು ಒಂದು ಸಾವಿರ ಔಟ್ಲೆಟ್ ಇದೆ ಇಂಡಿಯಾಗೆ, ಒಂದು ಒಂದು ಫ್ರೆಂಚೈಸಿ.
tea ಇದೆ. Okay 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 catering ಏನೆಲ್ಲ ವ್ಯವಸ್ಥೆ ಇದೆ ಸರ್ ನಿಮ್ಮದು ಕ್ಯಾಟ್ರಿಂಗ್ಗೆ?
ಅದು ಹತ್ತು ರೂಪಾಯಿ ಒಂದು ಟೀ. ಕ್ಯಾಟ್ರಿಂಗು ನಾನು ಬರೀ ವೆಜ್ ಊಟ ಮಾಡೋದು.
Okay
south Indian, north Indian ಎಲ್ಲ ಇದೆ ನಮ್ಮದು.
ಓಕೆ. ಅಲ್ಲ, ನಿಮಗೆ ನಂಬರ್ ಡಿಸ್ಪ್ಲೇ ಮಾಡಿದರೆ, ನಿಮಗೆ ಫೋನ್ ಮಾಡಿದರೆ ನೀವು ಹೇಳಿ ಮಾಡ್ಕೊಡ್ತೀರಾ?
ಮತ್ತೆ ಹೇಳಿ. ಹಾಂ, ನಾವು ಅವ್ರು ಫೋನ್ ಮಾಡಿದ್ರೆ ಇಲ್ಲಿ ರೆಡಿ ಮಾಡಿ ಕೊಡ್ತೀವಿ.
Okay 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 okay
ಇಲ್ಲಾಂದರೆ ನಮ್ಮದು ಬಂಡವಾಳ ಇದೆ, ಪಾತ್ರೆ ಎಲ್ಲ ಪ್ಲೇಟು ನಮ್ಮದು ಇರುತ್ತೆ. ಮತ್ತು ಅವರು ಕಾಂಟ್ಯಾಕ್ಟ್ ಕೊಟ್ಟರೆ ನಮಗೆ ಈಜಿ.
easy.
Labour ನಮಗೆ ಸ್ವಲ್ಪ set ಆಗಲ್ಲ.
Okay okay hygiene ಎಲ್ಲ ಹೇಗೆ ಮೇಂಟೈನ್ ಮಾಡ್ತೀರಾ ಸರ್? ಒಳಗೆ ಕ್ಲೀನಿಂಗ್ ಎಲ್ಲ ಹೇಗೆ ಮೇಂಟೈನ್ ಮಾಡ್ತಿದ್ದೀರಾ?
ಹುಡುಗರು ಇದೆ, ಲೇಡೀಸ್ ಇದೆ, ಎಲ್ಲ ಮೇಂಟೈನ್ ಮಾಡಿ ಸರಿ ಕೊಡೋದು ಐಟಮು.
ಓಕೆ ಓಕೆ ಸರಿ ಕೊಡ್ತೀರಾ?
ಏನಾದ್ರು ತೊಂದರೆ ಆದರೆ ನನಗೆ ಹೇಳಿ, ನಾನು ಏನಾದ್ರು ವ್ಯತ್ಯಾಸ ಮಾಡಿ ಸರಿ ಮಾಡಿಕೊಡ್ತೀನಿ.
ಓಕೆ ಓಕೆ. sullia ಜನರಿಗೆ ಏನು ಹೇಳ್ತೀರಾ? ಇವತ್ತು ನೀವು ಫಸ್ಟ್ ಕುಶಾಲನಗರದಲ್ಲಿ ನಿಮ್ಮ ಮನೆ ಮಾತಾಗಿದ್ದೀರಾ, ಎಲ್ಲರೂ ಕೂಡ ಇಷ್ಟಪಟ್ಟಿದ್ದಾರೆ. ಇವತ್ತು sullia ದಲ್ಲಿ ಓಪನ್ ಆಗ್ತದೆ, ಜನರಿಗೆ ಏನು ಹೇಳ್ತೀರಾ ನೀವು sullia ದವರಿಗೆ?
ಅವ್ರಿಗೆ ಎಲ್ಲರಿಗೆ ಗೊತ್ತು.
ಓಕೆ
ನಾನು ಒಂದು ಹತ್ತು ವರ್ಷದಿಂದ ಕಂಟಿನ್ಯೂ sullia ಗೆ ದೀಪಾವಳಿ ಹಬ್ಬಗೆ ನಮ್ಮ ಕಡೆಯವರು ಟ್ವೆಂಟಿ ಶಾಪ್ ಇದೆಯಲ್ಲ, ಅವ್ರಿಗೆ ಎಲ್ಲರಿಗೆ ಸಪ್ಲೈ ನಾವೇ ಮಾಡ್ತಾ ಇರೋದು.
ಓಕೆ ಒಂದು ನಿಮಿಷ. ಓಕೆ ಓಕೆ
ಸ್ವೀಟ್ ಟೇಸ್ಟು sullia ಜನಗಳಿಗೆ ಎಲ್ಲರಿಗೂ ಗೊತ್ತು.
ಗೊತ್ತು.
ಅದಕ್ಕೆ ಇಲ್ಲಿ ಒಂದು ಬ್ರಾಂಚ್ ಮಾಡುವಂತ ಅವ್ರು ಹೇಳಿದೆ, ಅದಕ್ಕೆ ನಾನು ಒಂದು ಮಾಡಿದೆ.
ಓಕೆ ಓಕೆ ಸರಿ, thank you sir, ಒಳ್ಳೇದಾಗಲಿ.
ಸಾಕಲ್ಲ? Okay ma'am.
ಸರ ನಮಸ್ತೆ.
ನಮಸ್ಕಾರ, ನನ್ನ ಹೆಸರು ಗುಲಾಬ್ ಸಿಂಗ್ ಅಂತೇಳಿ.
ಓಕೆ
ಇದು ನಾವು ಸ್ಪೆಷಲ್ jalebi ಮಾಡ್ತಾ ಇರೋದು.
ಓಕೆ
ಇದು ನಮ್ಮದು ರಾಜಸ್ಥಾನ್ ಫೇಮಸ್ ಐಟಮ್.
ಓಕೆ
ಬೇರೆ ಬೇರೆ ಸ್ವೀಟ್ಸ್ ಐಟಮ್ ಅದು ಹೇಳ್ರಿ ನಮಗೆ.
ಆ ಕಡೆ ಇದೆ. ಓಕೆ.
ಹಾಂ, ನೀವು ಎಲ್ಲ ಟೋಟಲ್ ನೋಡ್ಬೋದು.
ಅಂದ್ರೆ ಇದು ಏನು ತುಪ್ಪದಲ್ಲಿ ಮಾಡ್ತಾ ಇದ್ದೀರಾ?
ಹಾಂ, ತುಪ್ಪ jalebi ಅದು ಸ್ಪೆಷಲ್ ಇರುತ್ತೆ ನಮ್ಮದು.
ಹಾಂ ಓಕೆ
ಬೇರೆ ನಮ್ಮದು ಪಂಡ ಬೇರೆ
ಅಂದ್ರೆ ಈಗ ನಮ್ ಕಡೆ ನಮ್ ಕಡೆ ಜಿಲೇಬಿ ಎಲ್ಲ ಸ್ವಲ್ಪ ದೊಡ್ಡದಾಗಿರತ್ತೆ ಅಲ್ವಾ?
ಹಾಂ, ಸ್ಮಾಲ್ ಸೈಜ್ ಇದು ನಮ್ಮದು.
ಸ್ವಲ್ಪ ಗಡಿ ಸ್ವಲ್ಪ ಸ್ಮಾಲ್ ಜಿಲೇಬಿ ಅಲ್ವಾ? ಓಕೆ, ಎಷ್ಟು ಹೇಳ್ತೀರಾ ಸರ್ ಜಿಲೇಬಿಗೆ?
ಅದು two eighty rupees per K G.
Per K G. Okay
ಹಾಂ, ಬೇರೆ ನಮ್ಮದು ಸ್ಪೆಷಲ್ ಪಂಡರ್ಪುರಿ ಚಾ ಟೀ ಇದೆ.
okay okay
ಅದು ಟೇಸ್ಟ್ ಅಲ್ಟಿಮೇಟ್ ಇದೆ, ಬೆಸ್ಟ್.
ಸರ ನಮಸ್ತೆ, ಹೇಗಿದೆ ಟೇಸ್ಟ್?
ನಮಸ್ತೆ.
ಹೇಗಿದೆ?
ಟೇಸ್ಟಿ ಬಾಯ್, ಭಯಂಕರ ಟೇಸ್ಟ್ ಇದೆ ಮೇಡಮ್, ಚೆನ್ನಾಗಿದೆ ಮೇಡಮ್.
ಚೆನ್ನಾಗಿದೆಯಾ? ಹೇಗಿದೆ ಸರ್ ಟೇಸ್ಟ್?
ಬಾರಿ ಒಳ್ಳೆಯದುಂಟು. ಇಲ್ಲಿ ಇಲ್ಲಿ ಇನ್ನ ಮಟ್ಟಿಗೆಲ್ಲ ಫಸ್ಟ್ ಕಾಣ್ತದೆ ಚೆನ್ನಾಗಿ.
ಒಳ್ಳೇದುಂಟಾ? ಚೆನ್ನಾಗಿದೆ. ಹೆಂಗುಂಟು ಸರ್?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ ಮೇಡಮ್.
ಚೆನ್ನಾಗಿದೆ, ಚೆನ್ನಾಗಿದೆ ಸರ್.
ಪರವಾಗಿಲ್ಲ, ಒಳ್ಳೆಯ ಇಂಪ್ರೂವ್ಮೆಂಟ್ ಆಗಬೇಕು, ಜನಗಳಿಂದ ಒಂದು ಎಲ್ಲ ಒಂದು ರೆಸ್ಪಾನ್ಸ್ ಬರಬೇಕಂತ ನಾನೊಂದು ಇದು.
ಪ್ರಾರ್ಥನೆ.
ಹೌದು.
ಎಸ್, ಇಲ್ಲಿ ಎಲ್ಲ ಸ್ವೀಟ್ಸ್ ಕೂಡ ಡಿಸ್ಪ್ಲೇಲಿ ಕಾಣಿಸ್ತಾ ಇದೆ. ನಿಜವಾಗ್ಲೂ ನೋಡುವಾಗ ತಿನ್ಬೇಕು ಅಂತ ಅನಿಸ್ತಾ ಇದೆ. ಇಲ್ಲಿ ನೀವು ನೋಡ್ಬೋದು, ಆ, ಮೋತಿಚೂರ್ ಲಡ್ಡು ಇದೆ, ಜೊತೆಗೆ ಸ್ಪೆಷಲ್ ಸ್ಪೆಷಲ್ ಆಗಿರುವಂತಹ ಎಲ್ಲ ಸ್ವೀಟ್ಸ್ ಇದೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಹಾರ್ಲಿಕ್ಸ್ ಮೈಸೂರು ಪಾಕ್ ಇದೆ, ಸ್ಪೆಷಲ್ ಆಗಿದೆ ಒಂಥರ ಹಾರ್ಲಿಕ್ಸ್ ಮೈಸೂರು ಪಾಕ್ ಇದೆ. ಇಲ್ಲಿ ರೇಟ್ ಕೂಡ ಡಿಸ್ಪ್ಲೇ ಮಾಡಿದ್ದಾರೆ. ಜೊತೆಗೆ ಇಲ್ಲಿ ಮಿಲ್ಕ್ ಕೇಕ್ ಇದೆ, ಜೊತೆಗೆ ಇಲ್ಲಿ chocolate roll, gulab jamun, dry gulab jamun, ಜೊತೆಗೆ ಡ್ರೈ ಫ್ರೂಟ್ಸ್ ಲಡ್ಡು ಕೂಡ ಇದೆ. ಆ, ನೀವು ನೋಡ್ತಾ ಇರ್ಬೋದು ಡ್ರೈ ಫ್ರೂಟ್ಸ್ ಲಡ್ಡು ಇದೆ. ಅಂದ್ರೆ ಸ್ವೀಟ್ ಪ್ರಿಯರಿಗೆ ಇದೆಲ್ಲವೂ ಗೊತ್ತಿರತ್ತೆ ಆಲ್ಮೋಸ್ಟ್. ಬಟ್ ನಿಮಗೆ ನಾವು ಈ ಒಂದು ಶಾಪಲ್ಲಿ ಏನೆಲ್ಲ ಇದೆ ಅನ್ನುವಂತಹದನ್ನ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಜೊತೆಗೆ ಇಲ್ಲಿ ಡಿಫ್ರೆಂಟ್ ಆಗಿರುವಂತಹ ಸ್ವೀಟ್ಸ್ ಇದೆ, ಆ ಕಲರ್ಫುಲ್ ಆಗಿರುವಂತಹ ಸ್ವೀಟ್ಸ್ ಚಮಕಲಿ ಇದೆ, ಜೊತೆಗೆ ಇಲ್ಲಿ ಪನೀರ್ ಆ, ಪನೀರ್ ಇದೆ, ಜೊತೆಗೆ ಇಲ್ಲಿ ಖಾರ ಐಟಮ್ಸ್ ಕೂಡ ಇದೆ. ಆ, ಮಾಮೂಲಿಯಾಗಿ ಸಿಗುವಂತಹ ಖಾರ ಐಟಮ್ಸ್ ಇದೆ. ಇಲ್ಲಿ ಬಿಸ್ಕೆಟ್ಸ್ ಐಟಮ್ಸ್ ಇದೆ, ಎಲ್ಲ ಮಿಕ್ಸ್ ಬಿಸ್ಕೆಟ್ ಐಟಮ್ಸ್ ಕೂಡ ಸಿಗುವಂತಹದ್ದು.
ಪ್ಯಾಜ್ ಕಚೋರಿ, ಪ್ಯಾಜ್ ಸಮೋಸ,
ಓಕೆ
jalebi ಗರಂ ಗರಂ,
ಓಕೆ ಓಕೆ ಆಮೇಲೆ ಬೇರೆ ಏನಿದೆ?
ಬೇರೆ ರಸಮಲೈ, ಇದು ಗೋಡಂಬಿ ಡ್ರೈ fruit laddu, ಗೋಡಂಬಿ ಬರ್ಫಿ, ಬಂಗಾಲಿ ಸ್ವೀಟ್, gulab jamun, ಹ್ಞೂ ಎಲ್ಲ ಸ್ವೀಟ್ ಪೂರ್ತಿ ಎಲ್ಲ ಪೂರ್ತಿ ಇಲ್ಲಿ ರೆಡಿ ಮಾಡ್ತಾರೆ.
ಓಕೆ okay okay ಓಕೆ okay ಎಲ್ಲ ಇದೆ, ಎಲ್ಲ ಸ್ವೀಟ್ಸ್ ಐಟಮ್ಸ್ ಇದೆ. ಇಲ್ಲೇ ರೆಡಿ ಮಾಡ್ತೀರಾ? ಇಲ್ಲೇ ರೆಡಿ ಮಾಡ್ತಾರೆ.
Rajasthan Dheeraj sweet.
Okay okay ನೀವು ಹೇ- ಮೈಸೂರಲ್ಲಿ ಬೇರೆ ಶಾಪ್ ಇದೆಯಾ ನಿಮ್ಮದು?
ಮೈಸೂರು ಇದು ವಿಜಯಲಕ್ಷ್ಮಿ ಕ್ಯಾಟ್ರಸ್.
ಕ್ಯಾಟ್ರನ್ ಇದೆ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Suddi News Sullia.